1924ರಲ್ಲಿ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಐತಿಹಾಸಿಕ ಕಾಂಗ್ರೆಸ್ ಅಧಿವೇಶನ ರಾಜ್ಯದ ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ನಡೆದಿರುವುದು ಒಂದು ಅವಿಸ್ಮರಣೀಯ ಸಂದರ್ಭ. ಅಂದಿನ ಅಧಿವೇಶನ ದೇಶದ ಸ್ವಾತಂತ್ರ್ಯ ಹೋರಾಟದ ಮುಂದಿನ ರೂಪುರೇಷೆಗಳ ನಿರ್ಧಾರದ ಜೊತೆಗೆ ಭವಿಷ್ಯ ಭಾರತ ನಿರ್ಮಾಣದ ಪ್ರಬಲ ಆಶಯ ಹೊಂದಿತ್ತು. ದೇಶದ ಮೂಲೆ ಮೂಲೆಗಳಿಂದ ಹೋರಾಟಗಾರರು, ಕವಿ, ಸಾಹಿತಿಗಳು, ದೇಶಾಭಿಮಾನಿಗಳು ಪಾಲ್ಗೊಂಡಿದ್ದರು. ಇದು ನಡೆದು 100 ವರ್ಷ ಕಳೆದಿರುವ ಹಿನ್ನೆಲೆಯಲ್ಲಿ ಇಂದಿನ ಪೀಳಿಗೆಗೆ ಮರುಪರಿಚಯಿಸಲು ಬೆಳಗಾವಿ ನಗರದಲ್ಲಿ ವಿದ್ಯುತ್ ದೀಪಾಲಂಕಾರದಿಂದ ಶೃಂಗಾರಗೊಂಡಿದೆ. ಈ ಬಗ್ಗೆ ಒಂದು ವಿಶೇಷ ವರದಿ. ದೇಶದ ಸಂಸತ್ತು, ಸಂವಿಧಾನ ಶಿಲ್ಪಿ ಡಾ ಬಿಆರ್ ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ, ಗೌತಮ ಬುದ್ಧ ಹೀಗೆ ದೇಶ ಕಂಡ ಮಹಾನ್ ನಾಯಕರ ಪ್ರತಿಮೆಗಳು ಕುಂದಾನಗರಿ ಬೆಳಗಾವಿಯಲ್ಲಿ ವಿದ್ಯುತ್ ದೀಪಾಲಂಕಾರದಿಂದ ಕಂಗೊಳಿಸುತ್ತಿವೆ. ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಐತಿಹಾಸಿಕ ಕಾಂಗ್ರೆಸ್ ಅಧಿವೇಶನ ಶತಮಾನ ಪೂರೈಸಿದೆ. 100 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸಲು ಸಕಲ ಸಿದ್ಧತೆ ಕೈಗೊಳ್ಳಲಾಗಿದೆ. ಇದೇ 26 ಮತ್ತು 27ರಂದು ಶತಮಾನೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಬೆಳಗಾವಿ ಟಿಳಕವಾಡಿ ಪ್ರದೇಶದಲ್ಲಿ ನಡೆದ ಅಂದಿನ ಅಧಿವೇಶನಕ್ಕೆ ವಿಜಯನಗರ ಎಂದು ಹೆಸರಿಡುವುದರ ಮೂಲಕ ವಿಜಯನಗರ ಸಾಮ್ರಾಜ್ಯದ ಸಾಂಸ್ಕೃತಿಕ ವೈಭವವನ್ನು ಬಿಂಬಿಸುವ ವೇದಿಕೆಯನ್ನು ಸೃಷ್ಟಿಸಲಾಗಿತ್ತು. ಅಧಿವೇಶನದ ಗುರುತಿನ ಕುರುಹುವಾಗಿ ಉಳಿದುಕೊಂಡಿರುವ ಕಾಂಗ್ರೆಸ್ ಬಾವಿ ಎಂದು ಕರೆಯಲ್ಪಡುವ ಪಂಪಾ ಸರೋವರ ಪ್ರಬಲ ಸಾಕ್ಷಿಯಾಗಿದೆ. ಅಂದಿನ ಆ ಸನ್ನಿವೇಶವನ್ನು ಬೆಳಗಾವಿ ನಗರದ ಉದ್ದಗಲಕ್ಕೂ ವಿದ್ಯುತ್ ದೀಪಾಲಂಕಾರದ ಮೂಲಕ ಪ್ರಕಾಶಮಾನವಾಗಿ ಬಿಂಬಿಸಲಾಗಿದೆ. ನಗರದ 90ಕ್ಕೂ ಅಧಿಕ ಸಂಖ್ಯೆಯ ಪ್ರಮುಖ ಬೀದಿಗಳು, ವೃತ್ತಗಳಲ್ಲಿ ಬಿಡಿಸಲಾದ ಬೆಳಕಿನ ಚಿತ್ತಾರ ಸಾರ್ವಜನಿಕರ ಮನಸೂರೆಗೊಂಡಿದೆ. ಬೆಳಗಾವಿ ನಗರದ ಒಂದೊಂದು ವೃತ್ತಗಳು ಇತಿಹಾಸದ ಪುಟಗಳನ್ನು ಪರಿಚಯಿಸುವ ಬೆಳಕಿನ ಕೇಂದ್ರಗಳಾಗಿ ಕಂಗೊಳಿಸುತ್ತಿವೆ. ಚರಕಧಾರಿ ಮಹಾತ್ಮ ಗಾಂಧೀಜಿ ಮೊದಲುಗೊಂಡು ಅನೇಕ ಮಹನೀಯರ ಭಾವಚಿತ್ರಗಳನ್ನು ದೀಪಗಳಿಂದ ಅಲಂಕೃತಗೊಂಡಿವೆ. ಜೊತೆಗೆ ಬುದ್ಧ, ಬಸವೇಶ್ವರ, ಸ್ವಾಮಿ ವಿವೇಕಾನಂದರಂತಹ ಮಹಾಪುರುಷರ ಚಿತ್ರಗಳು ವಿಶೇಷ ಗಮನ ಸೆಳೆಯುತ್ತಿವೆ. ನಾಡಿನ ಅಭಿವೃದ್ಧಿಗೆ ಶ್ರಮಿಸಿದ ವಿಶ್ವೇಶ್ವರಯ್ಯನವರ ಚಿತ್ರ ನಿರ್ಮಿಸಲಾಗಿದೆ. ವಿಜಯನಗರ ಸಾಮ್ರಾಜ್ಯ ವೈಭವ ಸೇರಿದಂತೆ ನಾಡಿನ ಸಾಂಸ್ಕೃತಿಕ ವೈಭವವನ್ನು ಬೆಳಗಾವಿ ನಗರದ ಉದ್ದಗಲಕ್ಕೂ ಬೆಳಕಿನಲ್ಲಿ ಅದ್ದಿ ತೆಗೆಯಲಾಗಿದ್ದು, ಬೆಳಕಿನ ಚಿತ್ತಾರವನ್ನು ಜನತೆ ಕಣ್ತುಂಬಿಕೊಳ್ಳುತ್ತಿದ್ದಾರೆ.
ದೂರದರ್ಶನದೊಂದಿಗೆ ಅಥಣಿ ನಿವಾಸಿಯಾದ ಪ್ರಮೋದಿನಿ ಅಣ್ಣನವರ ಐತಿಹಾಸಿಕ ಕಾಂಗ್ರೆಸ್ ಅಧಿವೇಶನದ ನೆನಪುಗಳ ಮೂಲಕ ನಾಡಿನ ಸಾಂಸ್ಕೃತಿಕ ವೈಭವವನ್ನು ಇಂದಿನ ತಲೆಮಾರಿಗೆ ದೀಪಾಲಂಕಾರದ ಮೂಲಕ ಚಿತ್ರಿಸಿ ಪರಿಚಯಿಸಿರುವುದು ಬಹಳ ಸಂತಸ ತಂದಿದೆ ಎಂದು ಹೇಳಿದರು.
ಇಲ್ಲಿ ಬೆಳಗಾವ್ ಒಳಗ ಗಾಂಧೀಜಿಯವರು ಚರಕವನ್ನು ಹಿಡಿದಿರುವಂತದ್ದನ್ನ ಲೈಟಿಂಗ್ ಮಾಡ್ಯಾರು. ಆಮೇಲೆ ರಾಣಿ ಚೆನ್ನಮ್ಮಂದ ಲೈಟಿಂಗ್ ಮಾಡ್ಯಾರು. ಆಮೇಲೆ ಅಲ್ಲಿ ವಿಜಯನಗರ ಸಾಮ್ರಾಜ್ಯದನ್ನ ಲೈಟಿಂಗ್ ಮಾಡ್ಯಾರು. ಇದೇ ರೀತಿ ಬೆಳಗಾವ್ ತುಂಬೆಲ್ಲ ಏನ್ ಮಾಡ್ಯಾರು, ಅನೇಕ ರೀತಿಯಾದ ಲೈಟಿಂಗ್ ವ್ಯವಸ್ಥೆಯನ್ನ ಮಾಡ್ಯಾರು.
ಸ್ಥಳೀಯರಾದ ಮೆಹಬೂಬ್ ಮಕಾನದಾರ 1924ರ ಕಾಂಗ್ರೆಸ್ ಅಧಿವೇಶನದ ವೈಭವವನ್ನು ಮರುಕಳಿಸುತ್ತಿರುವ ಸರ್ಕಾರದ ಕಾರ್ಯ ಶ್ಲಾಘನೀಯ. ದೀಪಾಲಂಕಾರವು ಮೈಸೂರು ದಸರಾ ಸಂಭ್ರಮದಂತೆ ಕಂಗೊಳಿಸುತ್ತಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
100 ವರ್ಷದ ಹಿಂದೆ ಮಹಾತ್ಮ ಗಾಂಧೀಜಿಯವರು ಯಾವ ರೀತಿಯಾಗಿ ಬೆಳಗಾವಿಯಲ್ಲಿ ಅಧಿವೇಶನ ಮಾಡಿದ್ರು, ಆ ಲೈಟಿಂಗ್ ನಲ್ಲಿ ಅದರ ಚಿತ್ರಣವನ್ನ ಮೂಡಿಸಲಾಗಿದೆ, ಆ ಸಂದೇಶವನ್ನ ಸಾರಲಾಗಿದೆ. ಬಹಳ ಅದ್ಭುತವಾಗಿ ಸರ್ಕಾರ ಈ ಬಾರಿ ಏನು ಮಹಾತ್ಮ ಗಾಂಧೀಜಿಯವರ ಅಧಿವೇಶನದ ಶತಮಾನೋತ್ಸವವನ್ನ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದೆ.
ಪದ್ಮಶ್ರೀ ನಮ್ಮ ಇಂದಿನ ನೆಮ್ಮದಿಯ ಬದುಕಿನ ಹಿಂದೆ ಅನೇಕ ಮಹಾನ್ ವ್ಯಕ್ತಿಗಳ ತ್ಯಾಗ ಬಲಿದಾನ ಅಡಗಿದೆ. ಅದರ ಅರಿವು ನಮಗೆಲ್ಲ ಇರಬೇಕಾಗುತ್ತದೆ. ಅದರ ಪರಿಚಯಿಸುವ ಸಂಭ್ರಮ ಬೆಳಗಾವಿಯಲ್ಲಿ ಕಾರ್ಯಕ್ರಮ ಶ್ಲಾಘನೀಯ ಎಂದರು.
ಕನ್ನಡ ಸಂಸ್ಕೃತಿಯನ್ನ ಬಿಂಬಿಸುವಂತ ಅನೇಕ ಲೈಟಿಂಗ್ಗಳು ಅಥವಾ ಭಾವಚಿತ್ರಗಳು, ಮಹಾನ್ ವೀರರ ಭಾವಚಿತ್ರಗಳನ್ನ ಇವತ್ ನೋಡ್ತಾ ಇದೀವಿ. ಸ್ವತಂತ್ರದಿಂದ ನಾವು ಇವತ್ತ ರಾತ್ರಿ 12 ಗಂಟೆವರೆಗೂ ಯಾವಾಗ ಬೇಕು ಅವಾಗ ನಮ್ಗೆ ಏನ್ ಇಷ್ಟಪಟ್ಟು ಕೆಲಸನ ಮಾಡತ್ತೀವಿ, ಶಿಕ್ಷಣ ಪಡ್ಕೊಳತ್ತೀವಿ ಅಂದ್ರ ಅದಕ್ಕೆ ಮುಖ್ಯವಾದ ಕಾರಣ ನಮ್ ಸ್ವತಂತ್ರ. ಸ್ವತಂತ್ರ ಅನ್ನೋದು ನಮಗ ಈಸಿಯಾಗಿ ಸಿಕ್ಕಿರುವಂತದಲ್ಲ. ಅದರ ಹಿಂದೆ ಅನೇಕ ವ್ಯಕ್ತಿಗಳ, ವೀರರ ಧೀರರ ಅನೇಕ ಬಲಿದಾನಗಳಿವೆ ಅಥವಾ ಹೋರಾಟಗಳು ಕೂಡ ಇವೆ.
ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಐತಿಹಾಸಿಕ ಮಹಾಪುರುಷರ ಚಿತ್ರ, ನಾಡಿನ ಸಾಂಸ್ಕೃತಿಕ ವೈಭವವನ್ನು ನಗರದ 90ಕ್ಕೂ ಅಧಿಕ ರಸ್ತೆ ಮತ್ತು ವೃತ್ತಗಳಲ್ಲಿ ದೀಪಾಲಂಕಾರದ ಮೂಲಕ ಬಿಂಬಿಸಲಾಗಿದೆ. ಡಿಸೆಂಬರ್ 28ರವರೆಗೆ ಈ ಪ್ರದರ್ಶನ ಇರಲಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು.
ಈ ಶತಮಾನೋತ್ಸವ ಆಚರಣೆ ಅದ್ಧೂರಿಯಾಗಿ ಮಾಡ್ಲಿಕ್ಕೆ ಇದೊಂದು ಸಿಂಬಾಲಿಕ್ ಜೆಸ್ಚರ್ ಆಗುತ್ತೆ. ಈಗಿನ ಪೀಳಿಗೆ ಜನತೆಗೆ, ಯುವಕರಿಗೆ ಇದರದು ಏನು ಮೀನಿಂಗ್ ಇದೆ, ಸಿಂಬಲಿಸಮ್ ಇದೆ, ಅದು ಗೊತ್ತಾಗ್ಬೇಕಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಜಿಲ್ಲಾಡಳಿತದಿಂದ ಹಾಗೂ ಸರ್ಕಾರ ಮಟ್ಟದಲ್ಲಿ ಅಪ್ರೂವ್ ಮಾಡಿಕೊಂಡು ನಾವು ಮಾಡ್ತಾ ಇದೀವಿ.